Hello ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ನ್ಯೂಸ್ ಏಯ್ಟೀನ್ ಡಿಜಿಟಲ್ ಕಾಂಟೆಂಟ್. ನಾನು ವೀಣಾ ಜಯಶಂಕರ. ಸಣ್ಣ ಮಕ್ಕಳಿಗೂ ಗೊತ್ತಿರುತ್ತೆ ಭಾರತದ ರಾಷ್ಟ್ರೀಯ ಪ್ರಾಣಿ ಹುಲಿ ಅನ್ನೋದು. ನಮಗೆ ಶಾಲೆಯಲ್ಲಿರುವಾಗ ಚಿಕ್ಕ ವಯಸ್ಸಲ್ಲಿ ಹೇಳ್ಕೊಟ್ಟಿದ್ ಒಂದೇ, ಭಾರತದ ರಾಷ್ಟ್ರೀಯ ಪ್ರಾಣಿ ಬೆಂಗಾಲ್ ಟೈಗರ್ ಅಥವಾ ಟೈಗರ್ ಅಂತ. ಆದ್ರೆ ಯಾಕೆ ಭಾರತದ ರಾಷ್ಟ್ರೀಯ ಪ್ರಾಣಿಯನ್ನಾಗಿ ಹುಲಿಯನ್ನೇ ಆಯ್ಕೆ ಮಾಡ್ಕೊಂಡ್ರು ಅಂತ ಯಾರಿಗೂ ಗೊತ್ತಿರಲಿಲ್ಲ. ಇತ್ತೀಚೆಗಷ್ಟೇ ಗೊತ್ತಾಗಿರೋ ವಿಷಯ ಏನಂದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೆರಡರ ತನಕ ಕಾಡಿನ ರಾಜ ಸಿಂಹನೇ ಭಾರತದ ರಾಷ್ಟ್ರೀಯ ಪ್ರಾಣಿ ಆಗಿತ್ತಂತೆ. ಹಾಗಿದ್ಮೇಲೆ ಕಾಡಿನ ರಾಜ ಸಿಂಹ ಇರುವಾಗ್ಲೇ ಹುಲಿಯನ್ನ ಯಾಕೆ ಭಾರತದ ರಾಷ್ಟ್ರೀಯ ಪ್ರಾಣಿ ಅಂತ ಆಯ್ಕೆ ಮಾಡ್ಕೊಳ್ತು ಭಾರತ ಸರ್ಕಾರ? ಈ ಪ್ರಶ್ನೆ ನಿಮ್ಮಲ್ಲಿ ಮೂಡಿರಬಹುದು. ಭಾರತ ಸರ್ಕಾರ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಒಂದು ಮಹತ್ವದ ಯೋಜನೆಯನ್ನ ತರುತ್ತೆ, ಅದೇ ಪ್ರಾಜೆಕ್ಟ್ ಟೈಗರ್. ಈ ಪ್ರಾಜೆಕ್ಟ್ ಟೈಗರ್ ಪ್ರಕಾರ ಭಾರತದ ರಾಷ್ಟ್ರೀಯ ಪ್ರಾಣಿ ಹುಲಿ ಅಂತ ಆಯ್ಕೆ ಮಾಡಿಕೊಳ್ಳಲಾಗುತ್ತೆ. ಅಲ್ಲಿ ತನಕ ಪರಿಗಣಿಸಲ್ಪಟ್ಟಿದ್ದು ಭಾರತದ ರಾಷ್ಟ್ರೀಯ ಪ್ರಾಣಿ ಸಿಂಹ ಅಂತ. ಅದಾದ್ಮೇಲೆ ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಭಾರತದ ರಾಷ್ಟ್ರೀಯ ಪ್ರಾಣಿಯನ್ನಾಗಿ ಹುಲಿಯನ್ನ ಆಯ್ಕೆ ಮಾಡಿಕೊಳ್ತಾರೆ. ಭಾರತ ಸರ್ಕಾರದ ಈ ಮಹತ್ವದ ಯೋಜನೆಯ ಹೆಸರು ಪ್ರಾಜೆಕ್ಟ್ ಟೈಗರ್. ಏನಿದು ಪ್ರಾಜೆಕ್ಟ್ ಟೈಗರ್ ಅಂದ್ರೆ, ಭಾರತದಲ್ಲಿ ದೇಶದಾದ್ಯಂತ ಅಂದ್ರೆ ಸುಂದರ್ಬನ್ ಪ್ರದೇಶಗಳಿಂದ ಪಶ್ಚಿಮ ಘಟ್ಟದ ತನಕ ಕಾಣಸಿಗುವ ಏಕೈಕ ಪ್ರಾಣಿ ಅಂದ್ರೆ ಹುಲಿ. ಅಂದ್ರೆ ದೇಶದಾದ್ಯಂತ ಈ ಹುಲಿ ಕಾಣಸಿಗುತ್ತೆ. ಹೀಗಾಗಿ ಜೈವಿಕ ವೈವಿಧ್ಯತೆಯಲ್ಲಿ ರಾಷ್ಟ್ರಿಕ ಏಕತೆಯನ್ನ ಸಾರುವಲ್ಲಿ ಮುಖ್ಯ ಪಾತ್ರ ವಹಿಸುವ ಪ್ರಾಣಿ ಅಂದ್ರೆ ಹುಲಿ. ಹೀಗಾಗಿ ಹುಲಿಯನ್ನ ಸಂರಕ್ಷಣೆ ಮಾಡಬೇಕು ಅನ್ನೋದು ಭಾರತ ಸರ್ಕಾರದ ಮೂಲ ಉದ್ದೇಶ ಆಗಿತ್ತು. ಅಷ್ಟೊತ್ತಿಗಾಗ್ಲೇ ಭಾರತದಲ್ಲಿ ಹುಲಿಯ ಸಂಖ್ಯೆಯಲ್ಲಿ ಇಳಿಕೆ ಆಗಿತ್ತು. ಹೀಗಾಗಿ ಭಾರತ ಸರ್ಕಾರ ಈ ಯೋಜನೆಯನ್ನ ಜಾರಿ ಮಾಡಿ ಹುಲಿಯನ್ನ ಸಂರಕ್ಷಿಸಬೇಕು ಅನ್ನುವಂಥ ಕಾರ್ಯಕ್ಕೆ ಮುಂದಾಗುತ್ತೆ. ಈಗ ನಿಮಗೆ ಅನ್ಸ್ಬೋದು, ಭಾರತದ ರಾಷ್ಟ್ರೀಯ ಪ್ರಾಣಿ ಹುಲಿ ಅಂತ ಘೋಷಣೆ ಮಾಡಿದ ಕೂಡಲೇ ಹುಲಿಯ ಸಂರಕ್ಷಣೆ ಮಾಡಿದಾಗ ಅಂತ. ಇದಕ್ಕೆ ಉತ್ತರ ಇಲ್ಲಿದೆ. ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಈ ಯೋಜನೆಯನ್ನ ಜಾರಿ ಮಾಡಲಾಗುತ್ತೆ. ಆಗಿಂದ ಮೂವತ್ತೇಳು ಸಾವಿರ ಚದರ ಕಿಲೋಮೀಟರ್ನಷ್ಟು ಕಾಡಿನ ಪ್ರದೇಶವನ್ನ ಆಯ್ಕೆ ಮಾಡಿಕೊಂಡು ಎಲ್ಲೆಲ್ಲಿ ಹುಲಿಯ ಸಂಚಾರ ಹೆಚ್ಚಾಗಿರುತ್ತೋ ಆ ಪ್ರದೇಶವನ್ನ ಮಾರ್ಕ್ ಮಾಡ್ಕೊಳ್ತಾರೆ. ಅಂದ್ರೆ ಸುಮಾರು ಇಪ್ಪತ್ತೇಳು ಹುಲಿಯ ಸಂಚಾರದ ಪ್ರದೇಶಗಳನ್ನ ಮಾರ್ಕ್ ಮಾಡಿಕೊಂಡು ಅದನ್ನ ಹುಲಿ ಸಂರಕ್ಷಿತ ಪ್ರದೇಶ ಅಂತ ಘೋಷಣೆ ಮಾಡ್ತಾರೆ. ಅಲ್ಲಿ ಹೆಚ್ಚಾಗಿ ವಾಹನ ಸಂಚಾರ ಆಗ್ಲಿ, ಸಫಾರಿ ಆಗ್ಲಿ ಇನ್ನೊಂದಕ್ಕೆ ಅವಕಾಶ ಕೊಡಬಾರ್ದು. ಅಲ್ಲಿ ಹೆಚ್ಚಾಗಿ ಹುಲಿಯನ್ನ ಸಂರಕ್ಷಣೆ ಮಾಡೋದೇ ಮೂಲ ಉದ್ದೇಶ ಆಗಿರ್ಬೇಕು. ಈ ಮೂಲಕ ಹುಲಿಯ ಸಂರಕ್ಷಣೆಗೆ ಭಾರತ ಸರ್ಕಾರ ಮುಂದಾಗುತ್ತೆ. ಅದಕ್ಕಾಗಿ ಶುರುವಾದಂಥ ಅಭಿಯಾನ ಅಂದ್ರೆ ಅದು ಪ್ರಾಜೆಕ್ಟ್ ಟೈಗರ್. ಈ ಪ್ರಾಜೆಕ್ಟ್ ಟೈಗರ್ ಅನ್ನ ಲಾಂಚ್ ಮಾಡಿ ಭಾರತ ಸರ್ಕಾರ ಹುಲಿಯನ್ನ ಸಂರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಭಾರತದ ರಾಷ್ಟ್ರೀಯ ಪ್ರಾಣಿಯನ್ನಾಗಿ ಹುಲಿಯನ್ನ ಆಯ್ಕೆ ಮಾಡಿಕೊಳ್ಳಲಾಗುತ್ತೆ. ಹೀಗಾಗಿ ಭಾರತದ ವನ್ಯಜೀವಿ ಸಂರಕ್ಷಣೆಯ ಕಾಯ್ದೆಯ ಮೊದಲ ಪ್ರಾಣಿಯಾಗಿ ಹುಲಿ ಆಯ್ಕೆ ಆಗುತ್ತೆ. ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಈ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಸದಾ ಹೀಗೆ ನಮ್ಮೊಂದಿಗಿರಲಿ. ಧನ್ಯವಾದ.